ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ಇವತ್ತು ಶುಕ್ರವಾರ. ಹಾಗೆ ಶುಕ್ರವಾರ ಒಂದು ಸಿಂಪಲ್ ಆಗಿ ಒಂದು ಲಕ್ಷ್ಮೀ ಪೂಜೆ ಮಾಡ್ತೇನೆ. ಹಾಗೆ ಈ ವೇಷದಲ್ಲಿದ್ದೇನೆ ಇವತ್ತು. ಹಾಗೆ ಸಂಜೆಗೆ ಅಡಿಗೆ ಆಗ್ತಾ ಉಂಟು. ಪದಾರ್ಥ ಮಶ್ರೂಮ್ ಸುಕ್ಕ ಮತ್ತು ಟೊಮೆಟೊ ಸಾರು. ಮಶ್ರೂಮ್ ಸುಕ್ಕ ರೆಡಿ ಆಗ್ತಾ ಉಂಟು. ಸ್ವಲ್ಪ ಲೇಟ್ ಆಯಿತು. ಮಧ್ಯಾಹ್ನ ಮಧ್ಯಾಹ್ನ ತೊಂಡೆಕಾಯಿ ಪಲ್ಯ, ಇವಾಗ ಮಶ್ರೂಮ್ ಸುಕ್ಕ. ಮೊದಲಿನವರೆಲ್ಲ ಸಾರಿ ಉಟ್ಟು ಯಾವ ರೀತಿ ಕೆಲಸ ಮಾಡ್ತಾ ಇದ್ರು ಅಂತ ಆಗ್ತದೆ ಇವಾಗ. ನಮಗೆ ಒಂದು ದಿವಸ ಸಾರಿ ಇಟ್ಟು ಕೆಲಸ ಮಾಡಲಿಕ್ಕೆ ಆಗುದಿಲ್ಲ. ಮಶ್ರೂಮ್ ಸುಕ್ಕ ಒಳ್ಳೇದಾಗ್ತದೆ. ಮಶ್ರೂಮ್ ಸುಕ್ಕ ಚಿಕನ್ ತಿಂದ ಹಾಗೆ ಆಗ್ತದೆ. ಹಾಗೆ ಇವಾಗ ತರಕಾರಿ ಎಲ್ಲ ಹಾಗೆ ಮಶ್ರೂಮ್ ಸುಕ್ಕ ಅಡಿಗೆ ಮಾಡ್ತೇನೆ ನಾನು. ಮಶ್ರೂಮ್ ಸುಕ್ಕ ರೆಡಿ ಆಯಿತು ನೋಡಿ. ಸೇಮ್ ಚಿಕನ್ ಸುಕ್ಕ ತಿಂದ ಹಾಗೆ ಆಗ್ತದೆ. ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ಬೆಳಿಗ್ಗೆ ಇವತ್ತು ತಿಂಡಿಗೆ ಬಾಳೆಹಣ್ಣಿನ ಪೋಡಿ ಮಾಡುವ ಅಂತ ಇದ್ದೇನೆ ನಾನು. ತುಂಬ ದಿವಸ ಆಯಿತು ಬಾಳೆಹಣ್ಣಿನ ಪೋಡಿ ತಿನ್ನಬೇಕು ಅಂತ ಆಸೆಯಾಗಿ. ಹಾಗೆ ಒಳ್ಳೆ ಹಣ್ಣಾಗಿದೆ ನೋಡಿ ಬಾಳೆಹಣ್ಣು, ಒಳ್ಳೆ ಹಣ್ಣಾಗಿದೆ. ಎಷ್ಟು ಹಣ್ಣಾದರೆ ಮಾತ್ರ ಟೇಸ್ಟ್ ಆಗೋದು. ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ ಫ್ರೈ ಮಾಡಲಿಕ್ಕೆ. ಕೆಲವರು <clears throat> ಅಂದ್ಕೊಳ್ಬೋದು ಬೆಳಿಗ್ಗೆ ಬಾಳೆಹಣ್ಣಿನ ಪೊಡಿ ತಿನ್ನಲಿಕ್ಕೆ ಆಗ್ತದ ಅಂತ. ನನಗೆ ಆಗ್ತದೆ. ಮೊದಲೆಲ್ಲ ನಾವು ಮಾಡ್ತಾಯಿದ್ವಿ ಆವಾಗ, ಇಲ್ಲಿ ಅಲ್ಲ, ಊರಿನಲ್ಲಿರುವಾಗ. ಹಾಗಾಗಿ ನನಗೆ ತಿಂದ ಅಭ್ಯಾಸ ಉಂಟು. ಸ್ವಲ್ಪ ರೆಡಿ ಆಯಿತು, ಹಾಗೆ ರೆಡಿ ಆಗ್ತಾ ಉಂಟು. ಇವಾಗ ಚಪಾತಿ ಮಾಡ್ತಾ ಇದ್ದೇನೆ. ಪೋಡಿ ರೆಡಿಯಾಗಿದೆ. ಇದು ಬೆಳಿಗ್ಗೆ ಪೋಡಿ ಆಗದವರಿಗೆ. ತಿಂಡಿಯ ಕೆಲಸ ಆಯಿತು. ನೆಲ ಗುಡಿಸ್ಲಿಕ್ಕೆ ಅಮ್ಮನ ಹತ್ರ ಇವತ್ತು ಬರಲಿಕ್ಕೆ ಹೇಳಿದ್ದೆ. ಇವತ್ತು ನಮ್ಮ ಇಲ್ಲಿ ಯಕ್ಷಗಾನ ಎಲ್ಲ ಉಂಟು, ಆದರೆ ತಂಗಿ ಬಿಡ್ತಾ ಇಲ್ಲ, ಅವಳು ಬಿಡುವುದಿಲ್ಲ ಬರಲಿಕ್ಕೆ. ಇರಲಿ ಒಂದೆರಡು ದಿವಸ, ಏನಾಗುದಿಲ್ಲ ಅಂತ. ಹಾಗೆ ಮತ್ತೆ ಅಮ್ಮನಿಗೆ ಯಕ್ಷಗಾನ ಅಂತ ಹೇಳಿದರೆ ತುಂಬ ಇಷ್ಟ. ಒಂದು ಮಗಳು ಬನ್ನಿ ಅಂತ ಹೇಳುದು, ಒಂದು ಮಗಳು ಹೋಗಬೇಡಿ ಅಂತ ಹೇಳುದು. ಯಾರ ಮಾತು ಕೇಳುದಲ್ಲಮ್ಮ. ಹಾಗೆ ಮತ್ತೆ ಇವಾಗ ತಂಗಿ ಫೋನ್ ಮಾಡಿದ್ವಿ ನಾವು, ಆಗಾಗ ಫೋನ್ ಮಾಡಬೇಡ, ಅವಳು ಬರೋದಿಲ್ಲ ಅಂತ. ಮತ್ತೆ ಆಯ್ತು ಅಂತ ಹೇಳಿದೆ. ಇಲ್ಲ, ಜಾಸ್ತಿ ಹೇಳಿದರೆ ಅವಳಿಗೆ ಮತ್ತೆ ಬೇಸರ ಆಗ್ತದೆ. ಇರಲಿ 2 ದಿವಸ.
ಒಮ್ಮೆ ಕೆಲಸ ಎಲ್ಲ ಆಗಿ ಕೂತ್ಕೊಂಡಿದ್ದೇನೆ. ಹಾಗೆ ಕೂತ್ಕೊಳ್ಳುವಾಗ ನಾನೊಂದು ಇವಾಗ ಜಾಸ್ತಿಯಾಗಿ ಒಂದು ನ್ಯೂಸ್ ಬರ್ತಾ ಉಂಟು ವೀಡಿಯೋಸಲ್ಲಿ, ಮಾಲಾಡಿಯಲ್ಲಿ ದೈವ ಏನು ಪ್ರೇತದ ಉಪದ್ರ, ಭೂತದ ಉಪದ್ರ ಹಾಗೆ ಹೀಗೆ ಅಂತ. ಅದರ ಬಗ್ಗೆ ಕೆಲವರು ನೆಗೆಟಿವ್ ಆಗಿ ಕೂಡ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಕೆಲವೊಂದು ಯೂಟ್ಯೂಬರ್ಸ್ ಅದನ್ನು ತೆಗೆದು ಹಾಸ್ಯ ರೂಪದಲ್ಲಿ ವೀಡಿಯೋ ಮಾಡೋದು, ಕೆಲವರು ಪಾಸಿಟಿವ್ ಆಗಿ ಕೂಡ ವೀಡಿಯೋಸ್ ಮಾಡ್ತಾರೆ. ನಮಗೆ ಗೊತ್ತಿಲ್ಲ ಅದು ಯಾರ ಬಗ್ಗೆ ಕೂಡ ಹಾಸ್ಯವಾಗಿ ಮಾತಾಡಬಾರ್ದಲ್ಲ, ಅಲ್ಲಿ ಏನಾದದ್ದು ಅದು ಆ ಮನೆಯವರಿಗೆ ಮಾತ್ರ ಗೊತ್ತಲ್ಲ, ಮತ್ತು ಸುಮ್ಮನೆ ಅವರು ಕತೆ ಮಾಡಿ ಯಾಕೆ ಹೇಳೋದಲ್ವ. ಕೆಲವರು ಮಾಟ ಮಂತ್ರ ಆಗಿದೆ ಅಂತ ಹೇಳ್ತಾರೆ, ಗೊತ್ತಿಲ್ಲ ನನಗೆ ಈ ಮಾಟ ಮಂತ್ರದ ಬಗ್ಗೆ ನಿಜವಾಗ್ಲೂ ಗೊತ್ತಿಲ್ಲ, ಹೇಳೋದು ಕೇಳಿದ್ದೇನೆ, ಮಾಟ ಮಂತ್ರ ಮಾಡ್ತಾರೆ ಹಾಗೆ ಹೀಗೆ ಅಂತ. ನಾನು ಹೇಳೋದು, ಒಬ್ಬರು ದೇವರ ಮೇಲೆ ವಿಶ್ವಾಸ ಇರುವವನು ಯಾವತ್ತೂ ಮಾಟ ಮಂತ್ರಕ್ಕೆಲ್ಲ ಕೈ ಹಾಕುವುದಿಲ್ಲ. ಯಾಕೆಂತ ಹೇಳಿದರೆ ಉಪ್ಪು ತಿಂದ ಮೇಲೆ ಅವನು ನೀರು ಕುಡಿಲೇಬೇಕಲ್ಲ, ತಪ್ಪು ಮಾಡಿದ ಮೇಲೆ ಇಂದಲ್ಲ ನಾಳೆ ಅದು ಅವನ ಅದರ ಕರ್ಮದ ಫಲ ಅವನು ಅನುಭವಿಸಲೇಬೇಕು. ಹಾಗಾಗಿ ಅದು ದೇವರಿಗೆ ಬಿಡಬೇಕು. ಯಾರಾದರೂ ಒಂದು ತಪ್ಪು ಮಾಡಿದರೆ ದೇವರವರು ಆ ದೇವರು ಅದಕ್ಕೆ ಅದರ ಫಲ ಕೊಟ್ಟೇ ಕೊಡ್ತಾರೆ. ಮತ್ತು ಈ ಮಾಟ ಮಂತ್ರ ಎಲ್ಲ ಮಾಡಿ ಯಾಕೆ ಅಲ್ವಾ ಒಬ್ಬರ ಲೈಫು ಕೂಡ ಹಾಳು ಮಾಡೋದು, ಮತ್ತು ಅದರಿಂದ ಅದು ಅವರಿಗೆ ರಿಟರ್ನ್ ಹೊಡಿತದೆ ಅಂತ ಹೇಳೋದು ಕೂಡ ನಾನು ಕೇಳಿದ್ದೇನೆ. ಕೆಲವರು ಒಂದು ಮನೆಯಲ್ಲಿ ಹುಷಾರಿಲ್ಲದಿದ್ದರೂ ಕೂಡ ಯಾರೋ ನಮಗೆ ಮಾಟ ಮಂತ್ರ ಮಾಡಿದ್ದಾರೆ ಅಂತ ಹೇಳುವವರು ತುಂಬ ಜನರಿದ್ದಾರೆ ಅಲ್ವಾ. ಹಾಗೆ ನನಗೆಲ್ಲ ಅದರಲ್ಲಿ ಅಷ್ಟಾಗಿ ನಾವೆಲ್ಲ ಅಂಥದಕ್ಕೆಲ್ಲ ಹೋಗೋದಿಲ್ಲ, ಹಾಗಾಗಿ ನನಗೆ ಅದರ ಬಗ್ಗೆ ಅಷ್ಟು ಡೀಟೇಲಾಗಿ ಕೂಡ ಗೊತ್ತಿಲ್ಲ. ಮತ್ತು ಇದು ಏನು ಅಂತ ಗೊತ್ತಿಲ್ಲ ನನಗೆ ಇದರ ವಿಷಯ. ಅದೇ ಮಾಲಾಡಿಯಲ್ಲಿ ಆದ ಘಟನೆ ನೋಡುವಾಗ ಒಂಥರ ಬೇಸರ ಆಯಿತು. ಪಾಪ ಎರಡು ಹೆಣ್ಣು ಮಕ್ಕಳಿದ್ದಾರೆ, ಹಾಗಾಗಿ ಹಾಸ್ಯ ರೂಪದಲ್ಲೆಲ್ಲ ವೀಡಿಯೋಸ್ ಮಾಡಿ ಹಾಕಬೇಡಿ. ಯಾಕೆಂತ ಹೇಳಿದರೆ ಅಲ್ಲಿ ಎರಡು ಹೆಣ್ಣು ಮಕ್ಕಳಿದ್ದಾರೆ, ಹಾಗಾಗಿ ಅವರ ಲೈಫು ನೋಡಿ ಫಸ್ಟಿಗೆ. ಕೆಲವರು ಹೇಳೋದು ವೀಡಿಯೋಸಲ್ಲಿ ಅದು ಹೆಣ್ಣು ಅಲ್ಲಿ ಇದ್ದ ಹೆಣ್ಣು ಮಕ್ಕಳುಂಟಲ್ಲ ಅವರು ಬೇಕು ಅಂತಲೇ ಮಾಡೋದು ಅಂತ. ಯಾಕೆ ಬೇಕಲ್ಲ, ಬೇಕು ಅಂತಲೇ ಮಾಡಬೇಕಲ್ವಾ. ನಾವು ದೇವರನ್ನೆಷ್ಟು ನಂಬ್ತೇವೋ ಅಷ್ಟೇ ನಾವು ದೈವ, ಭೂತ, ಪ್ರೇತ ಇದನ್ನೆಲ್ಲ ಇದು ಮೂಢನಂಬಿಕೆ ಆದರೂ ಕೂಡ ಕೆಲವೊಂದು ಸಲ ನಾವು ನಂಬಲೇಬೇಕಾಗ್ತದೆ. ನಮ್ಮ ಲೈಫಲ್ಲಿ ಆಗುವಾಗ ಮಾತ್ರ ಅದು ನಾವು ಇದೆ ಅಂತ ಹೇಳ್ತೇವೆ ಅಲ್ವಾ. ಅಲ್ಲಿವರೆಗೆ ಬೇರೆಯವರ ಲೈಫಲ್ಲಿ ಆಗುವಾಗ ನಾವು ಹೇಳ್ತೇವೆ ಇಲ್ಲ ಅದೆಲ್ಲ ಸುಳ್ಳು ಅಂತ. ಹಾಗೆ ಅವರ ಲೈಫಲ್ಲಿ ಆದದ್ದು ಅದು ಅವರಿಗೆ ಗೊತ್ತಲ್ವ. ನಮಗೆ ಏನಾದರೂ ಅವರಿಗೆ ಹೆಲ್ಪ್ ಮಾಡಲಿಕ್ಕೆ ಆಗೋದಿದ್ರೆ ಮಾಡಬೇಕಲ್ವ, ಇಲ್ಲದೆ ಅವರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡೋದು ತಪ್ಪಲ್ವ. ಅಲ್ಲಿ ಏನು ನಡೆದಿದೆ ಅಂತ ಗೊತ್ತಾಗ್ಬೋದಲ್ಲ ಸ್ವಲ್ಪ ದಿವಸದಲ್ಲಿ, ಗೊತ್ತಾಗದೇ ಇರಲಿಕ್ಕಿಲ್ಲ. ಇವತ್ತು ಇಲ್ಲಿ ಹತ್ತಿರದಲ್ಲಿ ಸತ್ಯನಾರಾಯಣ ಪೂಜೆ ಉಂಟು 6 ಗಂಟೆಗೆ, ಸಂಜೆ 6 ಗಂಟೆಗೆ 5 ಗಂಟೆಗೆ ಅಂತ ಕರೆಕ್ಟ್ ಗೊತ್ತಿಲ್ಲ. ಅದರ ನಂತರ ಯಕ್ಷಗಾನ ಉಂಟು. ನಾನು ಯಕ್ಷಗಾನ ನೋಡಲಿಕ್ಕೆ ಅಷ್ಟಾಗಿ ಕೂತ್ಕೊಳ್ಳೋದಿಲ್ಲ, ಯಾಕೆ ಗೊತ್ತುಂಟ, ನನಗೆ ಯಕ್ಷಗಾನ ಇಷ್ಟ ಇಲ್ಲ ಅಂತಲ್ಲ, ಯಕ್ಷಗಾನ ಸ್ಟಾರ್ಟ್ ಆಗ್ತದಲ್ಲ ಆವಾಗಲೇ ನನಗೆ ನಿದ್ದೆ ಬರಲಿಕ್ಕೆ ಸ್ಟಾರ್ಟ್ ಆಗೋದು ಅದರ ಸೌಂಡ್ ಕೇಳುವಾಗ. ಹಾಗೆ ನನ್ನ ಗಂಡ ಫುಲ್ ನೋಡಿ ಬರುದು, ಅವರಿಗೆ ತುಂಬ ಇಷ್ಟ ಯಕ್ಷಗಾನ ಅಂತ ಹೇಳಿದರೆ. ಹಾಗೆ ನನ್ನ ಅಮ್ಮನಿಗೆ ಕೂಡ ಯಕ್ಷಗಾನ ಅಂತ ಹೇಳಿದರೆ ತುಂಬ ಇಷ್ಟ. ಹಾಗೆ ಅದಕ್ಕೆ ನಾನು ಕರೆದಿದ್ದೆ ಅಮ್ಮನಿಗೆ, ಬನ್ನಿ ಯಕ್ಷಗಾನ ಉಂಟು ಅಂತ. ಅದಕ್ಕೆ ತಂಗಿ ಬಿಡ್ತಾ ಇಲ್ಲ, ಅವಳು ಹೇಳಿದಾಳಂತೆ ಯಕ್ಷಗಾನ ನಿಮಗೆ ನಾನು ಟಿವಿಲಿ ಹಾಕಿ ಕೊಡ್ತೇನೆ ಅಂತ. ಹಾಗೆ ಗೊತ್ತಿಲ್ಲ, ಇಲ್ಲಿ ಯಕ್ಷಗಾನ ಎಲ್ಲ ಜಾಸ್ತಿಯಾಗಿ ಆಗ್ತಾ ಇರ್ತದೆ ದೇವಸ್ಥಾನದಲ್ಲಿ ಪ್ರೋಗ್ರಾಮ್ ಎಲ್ಲ ಆಗುವಾಗ, ಜಾತ್ರೆ ಟೈಮಲ್ಲಿ ಕೂಡ ಯಕ್ಷಗಾನ ಇದ್ದೇ ಇರ್ತದೆ.
ಹಾಗೆ ಚಾರ್ಲಿಯ ನಿದ್ದೆ ಆಗ್ತಾ ಉಂಟು. ಚಾರ್ಲಿ, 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 ಚಾರ್ಲಿ ಅಮಲಲ್ಲಿದ್ದಾನೆ. ಅವನಿಗೆ ಒಂದು ಬಾಳೆಹಣ್ಣಿನ ಪೋಡಿ ಕೊಟ್ಟಿದ್ದೇನೆ. ಹಾಗೆ ಬಾಳೆಹಣ್ಣಿನ ಪೋಡಿ ತಿಂದು ಅಮಲಾಗಿದೆ ಚಾರ್ಲಿಗೆ. ಚಾರ್ಲಿ, ಮಧ್ಯಾಹ್ನಕ್ಕೆ ಅಡಿಗೆ ಆಗ್ಬೇಕೇನು? ಮಧ್ಯಾಹ್ನಕ್ಕೆ ಬೆಂಡೆಕಾಯಿ ಮಾಡೋದು ನೋಡುದು. ಬೆಂಡೆಕಾಯಿ, ಬೆಂಡೆಕಾಯಿ. ಇದು ಅಂಗಡಿಯಿಂದ ತಂದದ್ದು. ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ ಅಂತ ಒಂದು ಹಾಡು ಉಂಟಲ್ಲ. ಬೆಂಡೆಕಾಯಿ ನಮ್ಮ ತೋಟದಲ್ಲಿ ಇಲ್ಲ, ತೊಂಡೆಕಾಯಿ ಹಾಕ್ತದೆ ಸ್ವಲ್ಪ. ಇವತ್ತು ಬನಾನಾ ಪೋಡಿ ತುಂಬ ಒಳ್ಳೆಯದಾಗಿದೆ. ನಾನು ಮೈದಾ ಹಾಕಿ ಮಾಡೋದು, ಕೆಲವರು ಕಡಲೆ ಹುಡಿ ಹಾಕಿ ಮಾಡ್ತಾರೆ. ಕೇರಳ ಸ್ಟೈಲಲ್ಲಿ ಮಾಡಬೇಕಾದ್ರೆ ಮೈದಾ ಹುಡಿ ಹಾಕಿ ಮಾಡಬೇಕು ಬನಾನಾ ಪುಡಿ. ಮತ್ತು ಬಾಳೆಹಣ್ಣು ಕೂಡ ತುಂಬ ಸ್ವೀಟಾಗಿದೆ, ತುಂಬ ಒಳ್ಳೆಯದಾಗ್ತದೆ. ಇದು ತುಂಬ ಒಳ್ಳೆಯದಾಗಿದೆ. ನಾನು ಮೊದಲು ತೋರಿಸಿದ್ದೇನೆ ಇದು ಯಾವ ರೀತಿ ಮಾಡೋದು ಅಂತ, ಹಾಗಾಗಿ ಇವತ್ತು ಮತ್ತೆ ತೋರಿಸ್ಲಿಕ್ಕೆ ಹೋಗಲಿಲ್ಲ. ಇದು ಕೇರಳದಲ್ಲಿ ತುಂಬ ಸ್ಪೆಷಲ್. ಕೇರಳದಲ್ಲಿ ನೀವು ಯಾವ ಹೋಟೆಲಿಗೆ ಹೋಗಿ ಇದೊಂದು ಇದ್ದೇ ಇರ್ತದೆ. ಹಾಗೆ ಇವತ್ತಿದೊಂದು ಚಿಕ್ಕ ವ್ಲಾಗ್. ಇವತ್ತಿನ ಜಾಸ್ತಿ ವ್ಲಾಗ್ ಏನು ತೋರಿಸ್ಲಿಕ್ಕಿಲ್ಲ, ಹಾಗಾಗಿ ಮತ್ತೆ 2 ದಿವಸ ಆಯ್ತಲ್ಲ ವ್ಲಾಗ್ ಹಾಕದೆ, ಹಾಗಾಗಿ ಒಂದು ವ್ಲಾಗ್ ಮಾಡಿದೆ ನಾನು. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. ಲಾಸ್ಟ್ ನಾನು ಹೇಳಿದ್ದೆ, ನಿಮ್ಮ ತಂಗಿಯರಿಗೆ ಅಕ್ಕಂದಿರಿಗೆಲ್ಲ ಶೇರ್ ಮಾಡಿದ್ದೆ. ಹಾಗೆ ಸ್ವಲ್ಪ ಜನರು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಹಾಗಾಗಿ ಇನ್ನೂ ಕೂಡ ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೆ ಶೇರ್ ಮಾಡಿ, ಹಾಗೆ ಲೈಕ್ ಕೂಡ ಮಾಡಲಿಕ್ಕೆ ಹೇಳಿ, ಸಬ್ಸ್ಕ್ರೈಬ್ ಕೂಡ ಆಗಲಿಕ್ಕೆ ಹೇಳಿ. ಮುಂದಿನ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.